ಹಾಯ್, ಬೆಳಗಿನ ಶುಭೋದಯ ಎಲ್ಲರಿಗೂ. ಇವತ್ತು ಶನಿವಾರ, ಇದು ಶನಿವಾರದ ವ್ಲಾಗ್. ಇವತ್ತು ಶನಿವಾರ ಸ್ಕೂಲು ಲೋಚನ್ಗೆ ಹಾಲಿಡೇ. ಯಾಕಂದರೆ ಸ್ಕೂಲಲ್ಲಿ ಏನೋ ಫಂಕ್ಷನ್ ಮಾಡ್ತಿದ್ರು ಅಂತ ಹೇಳಿ ಪ್ರಿ KG ಮತ್ತು 1 to 6 ಸ್ಟ್ಯಾಂಡರ್ಡ್ವರೆಗೂ ಸ್ಕೂಲ್ ರಜೆ ಇದೆ. ಹಾಗಾಗಿ ಬೆಳಗ್ಗೆ ಏನು ತಿಂಡಿ ಬೇಗ ಮಾಡಬೇಕು ಅನ್ನೋ ಚಿಂತೆ ಇರಲಿಲ್ಲ. ಸರಿ, ಮಿಷಿನ್ಗೆಲ್ಲ ಬಟ್ಟೆ ಹಾಕ್ಬಿಟ್ಟು ತಿಂಡಿ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ತಿಂಡಿಗೆ ಅಂತ ಹೇಳಿ ಪುಳಿಯೋಗರೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಬಟ್ಟೆ ಎಲ್ಲ ವಾಶ್ ಮಾಡೋ ಅಷ್ಟರಲ್ಲಿ ತಿಂಡಿ ರೆಡಿ ಮಾಡಿ ಇಟ್ಬಿಟ್ರೆ ಇನ್ನು ವಾಷಿಂಗ್ ಹಾಕಿರೋ ಬಟ್ಟೆನೆಲ್ಲ ತೆಗೆದು ಒಣಗಾಕೋಕ್ಕೆ ಸರಿ ಆಗುತ್ತೆ ಅಂತ ಹೇಳಿ. ಪುಳಿಯೋಗರೆ ನಾನು ಯಾವಾಗಲೂ ಸಿಂಪಲ್ಲಾಗಿ ಮಾಡ್ಕೊಳ್ಳೋದು. ಇನ್ನು ಬಟ್ಟೆ ಎಲ್ಲ ವಾಶ್ ಆಯಿತು ಅಂತ ಹೇಳಿ ವಾಷಿಂಗ್ ಮಿಷಿನಿಂದ ತೆಗೆದು ಹೊರಗಡೆ ಒಣಗಾಕಿದ್ದೆ. ಈ ಮಳೆ ಟೈಮ್ ಬಟ್ಟೆ ವಾಶ್ ಮಾಡಿದ್ರೆ ಬಿಸಿಲು ಬಂದಾಗ ಒಣಗಾಕಬೇಕು, ಮಳೆ ಬಂದರೆ ಎತ್ಕೊಂಡೋಗಿ ಒಳಗಡೆ ಹಾಕಬೇಕು. ಇದೊಂದು ಹಿಂಸೆ ಮಾತ್ರ ತುಂಬ ಬೇಜಾರಾಗ್ಬಿಡುತ್ತೆ. ಅದಕ್ಕೆ ಬಟ್ಟೆ ಒಗೆಯೋಕ್ಕೆ ಬೇಜಾರು ಮಳೆ ಟೈಮಲ್ಲಿ. ಇನ್ನು ನೈಟೇ ಸರ್ಫ್ ಪೌಡ್ರಲ್ಲಿ ಶೂ ಎಲ್ಲ ಹಾಕಿಟ್ಟಿದ್ದೆ, ಅದನ್ನು ಬೆಳಿಗ್ಗೆ ಎದ್ದು ನೀಟಾಗಿ ವಾಶ್ ಮಾಡಿ ಜೋಡಿಸಿ ಎತ್ತಿಟ್ಟಿದ್ದೀನಿ. ಇನ್ನು ಅದು ಒಣಗೋಕ್ಕೆ 2 ದಿನ ಬೇಕು ಈ ಮಳೆ ಟೈಮಲ್ಲಂತೂ. ಇನ್ನು ಬಟ್ಟೆ ಎಲ್ಲ ಒಣಗಾಕಿತ್ತಾಯಿತು ಅಂತ ತಿಂಡಿ ಮಾಡ್ಕೊಬರೋಣ ಅಂತ ಹೇಳಿ ತಿಂಡಿ ಮಾಡ್ಕೊಬಂದು ಇನ್ನು ಲೋಚನ್ದು ಒಂದು ಸ್ವಲ್ಪ ಯೂನಿಫಾರ್ಮು ಹಂಗೆ ಇಟ್ಬಿಟ್ಟಿದ್ದೆ, ಕೈಯಲ್ಲಿ ವಾಶ್ ಮಾಡೋಣ ಅಂತ ಹೇಳಿ ಯೂನಿಫಾರ್ಮ್ನ ಹಂಗೆ ಇಟ್ಟಿದ್ದೀನಿ. ತಿಂಡಿ ಮಾಡ್ಕೊಬಂದು ಮಾಡೋಣ ಅನ್ನೋಷ್ಟರಲ್ಲಿ ಮಳೆ ಬಂದ್ಬಿಡ್ತು. ತಿರ್ಗಾ ಮಳೆ ಬಂತಲ್ಲ ಅಂತ ಹೇಳಿ ತಿರ್ಗಾ ಒಣಗಾಕಿದ ಬಟ್ಟೆ ಸ್ವಲ್ಪ ಮಾತ್ರ ಚಾಪೆ ಮೇಲೆ ಚೇರ್ ಮೇಲೆ ಹಾಕಿದ ಬಟ್ಟೆನೆಲ್ಲ ತೆಗೆದು ಒಳಗಿಟ್ಟು, ಇನ್ನು ಹಗ್ಗದ ಮೇಲೆ ಹಾಕಿದ ಬಟ್ಟೆ ಎಲ್ಲ ಹಂಗೆ ಬಿಟ್ಬಿಟ್ಟೆ. ಜೋರಾಗಿ ಮಳೆ ಬಂತು ಅಂತ ಹೇಳಿ ಎಷ್ಟಾಯಿತೋ ಅಷ್ಟು ಬಟ್ಟೆ ಮಾತ್ರ ಒಳಗೆ ತೆಗೆದಿಟ್ಟಿದ್ದೀನಿ. ಇನ್ನು ರೂಮ್ ಒಂದು ಕ್ಲೀನ್ ಮಾಡಬೇಕಾಗಿತ್ತು. ಬಟ್ಟೆ, ಮಕ್ಕಳ ಬಟ್ಟೆ ಎಲ್ಲ ಫುಲ್ಲು ಆ ಕಡೆ ಈ ಕಡೆ ಸ್ಪ್ರೆಡ್ ಮಾಡಿ ಇಟ್ಬಿಟ್ಟಿದ್ದಾರೆ. ಎಲ್ಲನೂ ನೀಟಾಗಿ ಜೋಡಿಸ್ಬಿಟ್ಟು ಸ್ವಲ್ಪ ನಮ್ಮ ಮನೆಯವರು ಬೇಡದೇ ಇರೋ ಐಟಮ್ ಎಲ್ಲ ತಂದು ಮನೇಲಿ ಇಟ್ಟಿದ್ರು ಆಫೀಸ್ ಕ್ಲೀನ್ ಮಾಡುವಾಗ. ಅದಕ್ಕೆ ಸ್ವಲ್ಪ ಸರಿ ಕ್ಲೀನ್ ಮಾಡ್ಕೊಬಿಡೋಣ, ಇನ್ನು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರುತ್ತೆ, ಒಟ್ಟಿಗೆ ಕ್ಲೀನ್ ಮಾಡೋ ಬದಲು ಸ್ವಲ್ಪ ಈಗಲಿಂದನೇ ಡೀಪ್ ಕ್ಲೀನ್ ಮಾಡ್ಕೊಬಿಟ್ರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಹಬ್ಬಕ್ಕೆ ಒಂದು ವಾರ ಇರೋ ಹಾಗೆ ಮೇಲ್ಮೇಲೆ ಹಂಗೆ ಕ್ಲೀನ್ ಮಾಡ್ಕೊಂಡ್ರು ಆಗುತ್ತೆ ಅಂತ ಹೇಳಿ ರೂಮೆಲ್ಲ ಕ್ಲೀನ್ ಮಾಡ್ತಿದ್ದೆ. ಸ್ವಲ್ಪ ವೇಸ್ಟೇಜ್ ಸಿಕ್ತು, ಇನ್ನು ಹಳೆ ಸಾಮಾನು ಯಾರು ಬಂದರೆ ಹಾಕಿ ಏನಾದ್ರು ತೊಗೊಳ್ಳೋಣ ಅಂತ ಹೇಳಿ ಹೊರ್ಗಡೆ ಎತ್ತಿಟ್ಟಿದ್ದೀನಿ ಎಲ್ಲನೂ. ಅಷ್ಟರಲ್ಲಿ ತಿರ್ಗಾ ಮಾವಿನಕಾಯಿ ಕಟ್ ಮಾಡಿಕೊಟ್ಟಿದ್ರು ನಮ್ಮ ಮನೆಯವರು. ನಾನು ಲೋಚನು ಇದಂತೆಲ್ಲ ತಿಂದ್ವಿ. ಸ್ವಲ್ಪ ಹೊತ್ತು ತಿರ್ಗಾ ರೆಸ್ಟ್ ತೊಗೊಂಡು ಒಂದು ಸ್ವಲ್ಪ ರೂಮೆಲ್ಲ ನೀಟಾಗಿ ಮಾಡಿ ತಿರ್ಗಾ ಬಟ್ಟೆ ಎಲ್ಲ ಮಡಚಿಟ್ಟೆ, ರೂಮೆಲ್ಲ ಕ್ಲೀನ್ ಮಾಡಾಯಿತು.
ಇನ್ನು ಬೇಡ ಅಂತ ಕೊಟ್ಟಿರೋ ಐಟಮ್ನೆಲ್ಲ ನಾನೇನು ಹೊರಗಡೆ ಇಟ್ಟಿದ್ದೆ, ಅದನ್ನೆಲ್ಲ ಹಾಕ್ಬಿಟ್ಟು ಸೆಟ್ ಪಾತ್ರೆಗಳು ತೊಗೊಂಡೆ. ಸೆಟ್ಟು ಅಂದರೆ 5 ಪಾತ್ರೆ ಬರೋ ಥರ ಸ್ಟೀಲ್ದು ಸೆಟ್ ಪಾತ್ರೆ ಮತ್ತು ಒಂದು ಸಿಲ್ವರ್ ಪಾತ್ರೆಗೆ ಬಂತು. ಅದ್ರ ಮೇಲೆ 200 ಕೊಟ್ಟೆ. ಚೆನ್ನಾಗಿತ್ತು, ತಿಕ್ನೆಸ್ ಆಗಿ ಅದು ಗಟ್ಟಿಯಾಗಿತ್ತು ಅಂತ ಹೇಳಿ 5 ಪಾತ್ರೆ ತೊಗೊಂಡಿದ್ದೀನಿ. ಐದಲ್ಲ 6 ಸೆಟ್ ಪಾತ್ರೆ 5, ಸಿಂಗಲ್ ಪಾತ್ರೆ 1. ಅದ್ರ ಮೇಲೆ 200 ಕೊಟ್ಟು, ಹಳೆ ಸಾಮಾನು ಏನಿತ್ತು ಅದ್ರ ಮೇಲೆ 200 ಕೊಟ್ಟು ತೊಗೊಂಡೆ. ಇದಕ್ಕೆ ಪ್ಲೇಟ್ಸ್ ಬಂದಿಲ್ಲ, ಅದೇ ಬೇಜಾರಾಯಿತು. ಪ್ಲೇಟ್ಸ್ ಇಲ್ಲ ಅಂತ ಹೇಳಿದ್ರು. ಸರಿ, ಪಾತ್ರೆ ಯಾರು ತಿಕ್ನೆಸ್ ಚೆನ್ನಾಗಿದೆಯಲ್ಲ ಅಂತ ಹೇಳಿ ತೊಗೊಂಡಿದ್ದೆ. ಸಂಜೆ 4:30 ಆಯಿತು. 4:30 ಮೇಲೆ ಏನು ಬಟ್ಟೆ ತಿರ್ಗಾ ಒಣಗಾಕೋದು ಅಂತ ಹೇಳಿ ಎತ್ತಿ ಒಳಗಿಟ್ಟೆ. ಚೇರಲ್ಲೆಲ್ಲನೂ ಚೇರಲ್ಲಿ ಹಾಕಿ ಎತ್ತಿಟ್ಟಿದ್ದೀನಿ. ತಿರ್ಗಾ ಮತ್ತೆ ನಾಳೆ ಒಂದ್ಸಲ ಒಣಗಾಕಬೇಕು. ಈಗೇನೋ ಒಂದು 90% ಒಣಗಿದೆ, ಇನ್ನೊಂದು 10% ಒಣಗಬೇಕಾಗಿತ್ತು. ಅದಕ್ಕೆ ಹಂಗೆ ತೆಗೆದು ಚೇರಲ್ಲಿ ಎತ್ತಿ ಇಟ್ಟಿದ್ದೀನಿ. ಇನ್ನು ಶೂನು ಒಂಚೂರು ಒಣಗಿರ್ಲಿಲ್ಲ, ಬರೀ ನೀರು ಮಾತ್ರ ಹಂಗೆ ಡ್ರೈ ಆಗಿತ್ತು ಅಷ್ಟೇ. ಇನ್ನು ನಮ್ಮ ಮನೆಯವರು ಸಂಜೆ ಬೇಗ ಬಂದರು. ಸ್ವಲ್ಪ ಹೊರಗಡೆ ಹೋಗ್ಬೇಕಾಗಿತ್ತು, ಏನೋ ಕೆಲಸ ಇತ್ತು ಅಂತ ಹೇಳಿ ಹೊರಗಡೆ ಹೊರಟ್ವಿ. ಹಾಗೆ ಮಕ್ಕಳನ್ನು ಸುತ್ತಾಡಿಸ್ದಂಗೆ ಆಯ್ತದೆ ಅಂತ ಹೇಳಿ ಕರ್ಕೊಂಡೋದ್ವಿ. ಎಲ್ಲ ಕೆಲಸ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಸಂಜೆ 7 ಗಂಟೆ 7:30 ಆಗಿತ್ತು. ಸರಿ, ಬರ್ತಾ ಏನು ಕೊಡಿಸಿಲ್ಲ ಏನು ಕೊಡಿಸಿಲ್ಲ ಅಂತ ಹಠ ಮಾಡ್ತಿದ್ದ ವೇದಾಂತ ಅಂತ ಹೇಳಿ ಗೋಬಿ ಕೊಡ್ಸೋಣ ಅಂತ ಹೇಳಿ ಗೋಬಿ ಅಂಗಡಿಗೆ ಹೋಗಿ ಗೋಬಿ ಕೊಡ್ಸಿದ್ವಿ. ಗೋಬಿನೇ ಹೊಗೆ ಬರುತ್ತೆ ಗೋಬಿನಲ್ಲಿ ಅಂತ ಡೈಲಾಗಲ್ಲಿ ಹೊಡ್ಕೊಂಡು ಗೋಬಿ ತಿಂತಾನೆ. ಮನೇಲಿ ಊಟ ಆದರೆ ಈ ಥರ ಬಾಯಿ ತೆಗಿಯಲ್ಲ. ಇನ್ನು ನೈಟ್ ಮನೆಗೆ ಬಂದು ಟೊಮೆಟೊ ಗೊಜ್ಜು ಮಾಡಿ ಸ್ವಲ್ಪ ಬಿಸಿಯಾಗಿ ರೈಸ್ ಮಾಡಿಕೊಂಡು ತಿಂದ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಬಿಟ್ಟು, ಇನ್ನು ನೈಟು ಮಕ್ಕಳಿಗೆ ದಾಳಿಂಬೆ ಹಣ್ಣು ಇತ್ತು ಅಂತ ಹೇಳಿ ಒಂದೆರಡು ದಾಳಿಂಬೆ ಹಣ್ಣೆಲ್ಲ ಕಟ್ ಮಾಡಿಬಿಟ್ಟು ಮಕ್ಕಳಿಗೆ ತಿನ್ನಿಸ್ಬಿಟ್ಟು ಮಲಗಿಸಿದ್ವಿ. ಇದು ಇವತ್ತು ಇನ್ನು ಶನಿವಾರದ ವ್ಲಾಗ್. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ.